ನಮಸ್ಕಾರ ನನ್ನ ಹೆಸರು ಸಹನಾ ನಾನು ಕಾಕಡ ಜ್ಞಾನಸ್ಥ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿನಿ ನನಗೆ ಈ ನಾನು ಈ ಸಾಲಿನ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ಮೂರು ಅಂಕ ಪಡೆದದಕ್ಕೆ ಈಗ ತುಂಬ ಖುಷಿಯಾಗ್ತಿದೆ ಇದರ ಈ ಅಂಕ ಪಡೆಯುವಲ್ಲಿ ನನ್ನ ಪೋಷಕರು ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ ಸ್ಕೂಲಲ್ಲಿ ಕೂಡ ತುಂಬ ಸಪೋರ್ಟ್ ಕೊಟ್ಟಿರುತ್ತಾರೆ ನಮಗೆ ಕಂಟಿನ್ಯೂಸ್ ರಿವಿಷನ್ ರಿಪಿಟೇಟಿವ್ ಎಕ್ಸಾಮ್ಸ್ ಅದೆಲ್ಲ ಮೇಲೆ ಎಕ್ಸಾಮ್ಸ್ ಎಲ್ಲ ಮಾಡ್ತಿದ್ರು ಕ್ವಶನ್ ಪೇಪರ್ ಎಲ್ಲ ಮಾಡ್ತಿದ್ರು ಮತ್ತು ಟೆಕ್ಸ್ಟ್ ಬುಕ್ ಎಲ್ಲ ಹೆಚ್ಚು ಓದಲು ತುಂಬ ಪ್ರೋತ್ಸಾಹಿಸ್ತಿದ್ರು ಮತ್ತು ನಮಗೆ ಇಲ್ಲಿ ಸ್ಕೂಲಲ್ಲಿ ಮೆಂಟರ್ಸ್ ಎಲ್ಲ ಅಕೌಂಟ್ ಮೆಂಟರ್ಸ್ ಎಲ್ಲ ಮಾಡ್ತಿದ್ರು ಸೊ ಅವರ ನಮ್ಮ ನಮಗೆ ಕಂಟಿನ್ಯೂಸ್ ಆಗಿ ನಮ್ಮದು ಸ್ಟಡಿಗೆ ಫೋಕಸ್ ಆಗಿರಲಿಕ್ಕೆ ತುಂಬ ಹೆಲ್ಪ್ ಮಾಡ್ತಿದ್ರು ಹೆಲ್ತ್ ಕೂಡ ತುಂಬಾ ಇರ್ತದೆ ಈ ಜರ್ನಿಯಲ್ಲಿ ಪೇರೆಂಟ್ಸ್ ಹೆಲ್ಪ್ ಕೂಡ ತುಂಬಾ ಅವರು ಕೂಡ ಎಕ್ಸಾಮ್ಸ್ ಟೈಮ್ ಮನೆಯಲ್ಲಿದ್ದು ಮನೆಯಲ್ಲಿ ತುಂಬಾ ಹೆಲ್ಪ್ ಮಾಡಿದ್ದಾರೆ ತುಂಬಾ ಸಪೋರ್ಟ್ ಕೂಡ ಮಾಡಿದ್ದಾರೆ ನಂತರ ಸ್ಕೂಲ್ ಮ್ಯಾನೇಜ್ಮೆಂಟ್ ಸ್ಕೂಲ್ ಟೀಚರ್ಸ್ ಸ್ಕೂಲ್ ಸ್ಟಾಫ್ ಎಲ್ಲ ತುಂಬ ಫ್ರೆಂಡ್ಲಿ ಆಗಿದ್ದರು ತುಂಬಾ ಹೆಲ್ಪ್ ಮಾಡ್ತಿದ್ರು ತುಂಬಾ ಸಪೋರ್ಟ್ ಮಾಡ್ತಿದ್ರು ಮತ್ತೆ ಫುಲ್ ಮಾರ್ಕ್ಸ್ ತೆಗಿಲಿಕ್ಕೆ ತುಂಬಾ ಎನ್ಕರೇಜ್ ಎಲ್ಲ ಮಾಡ್ತಾರೆ ఎలర్దు సపోర్ట్ ఇద్దా ఇష్ట అంకల్ అయితే